ಇತ್ತೀಚೆಗೆ ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ನ್ಯೂಯಾರ್ಕಿಗೆ ತೆರಳಿದ ವೇಳೆ ಯು ಎಸ್ ಎಲ್ಲಿರುವ ಅಲ್ ಅಮೆರಿಕ ತೋಳು ಅಸೋಸಿಯೇಷನ್ ನೀಡಿದ ಅಭೂತಪೂರ್ವ ಸ್ವಾಗತಕ್ಕೆ ಸ್ವತಃ ಪ್ರಧಾನಮಂತ್ರಿಯವರೇ ಅಚ್ಚರಿಪಟ್ಟಿದ್ದಾರೆ ಯು ಎಸ್ ಕಿ ನಡೆದ ಭಾರತೀಯರು ಮಾಡಿದ ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಪಡೆದ ಶ್ರೀಮತಿ ಶ್ರೀವಲ್ಲಿ ರಾಯ್ ಮಾಟಿಲ್ ಅವರು ಅಬ್ಬಕ್ಕ ಟಿ ಜೊತೆಗೆ ಮಾತನಾಡಿದ್ದಾರೆ ನಮಸ್ತೆ ಶಿವಲ್ಯಕ್ಕ ಪಲ್ಲೆ ನಿಖಲಿಗಾಯಿನ ಸಂತೋಷದ ಬಗೆಟೆ ಮಾತ ತುಳು ಬಾಂಧವರಿಗಲ ಎನ್ನ ಸೊಲುಮೆಲ್ಲು ಮುರಣಿ ಸೆಪ್ಟೆಂಬರ್ ಇರುವತ್ತೆರಡು ರೆಡ್ ಸಾವಿರದ ಇರುವತ್ನಾಲ್ಕು ಎಂಕ್ಲೆಗೆ ಎಂಕಲ ಜೀವನದ ಒಂಜಿ ಮಲ್ಲ ಸಂತೋಷದ ದಿನ ಅವಿಸ್ಮರಣೀಯವಾಯಿನ ದಿನ ಅಂದೇ ಪನೊಲಿ ತುಳುನಾಡದ ಸಂಸ್ಕೃತಿನ ಈತ ಮಲ್ಲ ವೇದಿಕೆ ಒಂಜಿ ಪಸರಿಸಾವನ ಒಂಜಿ ಅವಕಾಶ ತಿಕ್ಕಿನ ಬೊಕ್ಕ ಐಕ್ ಒಂಜಿ ತಿಕ್ಕಿನ ಒಂಜಿ ಪ್ರತಿಕ್ರಿಯೆ ನಿಜವಾದ್ಲ ಒಂಜಿ ಅದ್ಭುತವಾಯ್ ನಾವು ಐಟ್ ಹೆಚ್ಚಿನ ಅಕಲು ನಾರ್ತ್ ಇಂಡಿಯನ್ಸ್ ಇತ್ತ ನಿರ್ದಾತ್ರ ಅಕ್ಳಿಗೆ ನಮ್ಮ ಯಕ್ಷಗಾನದ ವೇಷ ಐನ್ಪುರ ತುಯ್ಯರೆ ವಿಸ್ಮಯ ಉಂಟು ಬೊಕ್ಕ ಅಕಲಿ ಹೆಂಕ್ಲಿ ಒಂಜಿ ಸೆಲೆಬ್ರಿಟಿ ಲೆಕ್ಕ ಟ್ರೀಟ್ ಮಾಡ್ತೀರು ಮೋದಿ ಆ್ಯಂಡ್ ಕಮ್ಯುನಿಟಿ ಸಮಿಟ್ ಹೈಟ್ ಆಲ್ ಅಮೇರಿಕಾ ತುಳು ಅಸೋಸಿಯೇಷನ್ ಆಟಲ ಒಂಜಿ ವೆಲ್ಕಮಿಂಗ್ ಪಾರ್ಟ್ನರ್ ಆರೆ ಆಟದ ಡೈರೆಕ್ಟರ್ ಸಂತೋಷ್ ಶೆಟ್ಟಿ ಪಜಂಬಿಲನ ಒಂಜಿ ವಾಟ್ಸ್ಆ್ಯಪ್ ಮೆಸೇಜ್ ಸಾಧ್ಯ ಅಂಡು ಐತ ಬೆರಿಕೆ ಅಕಲ್ ನನೋಂಜಿ ಮೆಸೇಜ್ ಬರ್ತು ನಿಖಲು ಸಾಂಸ್ಕೃತಿಕ ಕಾರ್ಯಕ್ರಮ ಪಾಲ್ ಪಾಲ್ಪಡಿ ಹೊಲಿ ಬಂದು ಅಂಚಾದ ನಮ್ಮಾಯಕ ಅಪ್ಲಿಕೇಶನ್ ಪಾಡಿಯಾ ಆಲ್ಮೋಸ್ಟ್ ಒನ್ ನೂತ ಅಜಿಪ್ಪ ಅಪ್ಲಿಕೇಶನ್ ಇತ್ತಂಡು ಐಟ್ ಪದ್ನಾಜಿ ಅಪ್ಲಿಕೇಶನ್ಸ್ ಮಾತ್ರ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸೆಲೆಕ್ಷನ್ ಆಡ್ ಐಟ್ ನಮ್ಮ ಅಲ್ಲ ಆಲ್ ಅಮೇರಿಕಾ ತುಳು ಅಸೋಸಿಯೇಷನ್ ದ ಅಪ್ಲಿಕೇಶನ್ ಬಕ್ಕಲ ಒಂಜಿ ವಿಶೇಷ ಪಂಡ ಪದ್ನಾಜಿ ಅಪ್ಲಿಕೇಶನ್ ಪದ್ನೈನ್ ಅಪ್ಲಿಕೇಶನ್ಸ್ ನಮ್ಮ ಪೂರ ವಂಜಿ ಬೆತೆಬೆತೆ ಕಡಿತ ಡ್ಯಾನ್ಸ್ ಅಕಾಡೆಮಿದ ಅಪ್ಲಿಕೇಶನ್ಸ್ ಅದಿತ್ತಂಡು ಆಡ ನಮ್ಮ ನಮ್ಮ ಆಲ್ ಅಮರಿಕಾ ಅಸೋಸಿಯೇಷನ್ದ ತುಳುವೆರು ಮಾತ ಬೆ ಕಡೆತ ಅಮೆರಿಕದ ಬೇತೆ ಸ್ಟೇಟ್ಸ್ ಹಿಡಿತಾರೆ ಒಂದು ಅಪ್ಲಿಕೇಶನ್ ಎಂಚ ಸೆಲೆಕ್ಷನ್ ಹಾಡ್ಕೊಂಡ ಎಂಕಲು ಒಂಜಿ ಯೂ ಶೆಟ್ಟಿ ಆರ್ ಮುಲ್ಪ ಫ್ಲೋರಿಡೆಡ್ ಅಂಡರ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ ಅದು ಆರು ಆಜಿ ವರ್ಷದ ದುಂಬು ಶಾರದ ವಿದ್ಯಾನಿಕೇತನ ನಡು ತಲಪಡ್ ಮಲ್ತನ ಒಂಜಿ ಡಾನ್ಸ್ ದ ವಿಡಿಯೋ ಇತ್ತಂಡ್ ಐನ್ ಕಡಪ ಅವು ಯಕ್ಷಗಾನದ ಶೆಟ್ರ್ ಪಟ್ಲ ಪಂಡಿನ ಒಂಜಿ ತಾನಿ ತಂದನ ಪದ್ಯ ಮಲ್ದನ ಯಕ್ಷಗಾನದ ಡಾನ್ಸ್ ಅದಿತ್ತೆ ಆ ಡಾನ್ಸ್ ಹಾಕ್ಲೆಗೆ ಭಾರಿ ಖುಷಿಯ ಡಾನ್ಸ್ ಇರದೆಲ್ಲ ಐಡ್ದು ಐಡ್ತ ವೇಷ ಯಕ್ಷಗಾನದ ವೇಷ ಖುಷಿಯಾದ ಇಂಚಿನನೆ ಡಾನ್ಸಿಂದಲೂ ಮಲ್ಪ್ಲೆಯಿಂದ ಕಲೋನ ಮಡಕೊಂಡಿರು ಅಂಚಾದ್ ಪ್ರೀತಿ ಯು ಶೆಟ್ಟಿ ಫ್ಲೋರಿಡರ್ದು ಬಕ್ಕ ಉಮೇಶ್ ಅಸೈಗೊಳಿ ನಾರ್ತ್ ಕೇರಳ ಹಿಡ್ದು ರಾಮ್ ಕಾಂಚನ್ ನ್ಯೂಯಾರ್ಕ್ ಹಿಡ್ದು ಯಕ್ಷಗಾನದ ವೇಷಮಲ್ತಿರು ಬೊಕ್ಕ ಹೆಣ್ಮ ಜನ ಯಕ್ಷ ಕನ್ನಿಕೆರಾದ್ರು ನಮ್ಮ ಬಾಸ್ಟನ್ ಹಿಡ್ದು ಬರ್ತೀರಿ ಅಕಲು ಪೂಜಾ ಶೆಟ್ರ್ ಶೈಲಾಶ್ರೀ ಶೇರಿಗಾರ್ ಲಕ್ಷ್ಮೀ ಪುರಾಣಿಕ್ ಸೌಮ್ಯ ಕರುಣಾಕರ್ ರಮ್ಯಾ ಎಫ್ ಎನ್ ಯು ಸುಲೇಖ ರಾವ್ ದೀಪಾ ಪೈ ಬೊಕ್ಕ ದೇವಿ ನಾರಾಯಣನ್ ಅಕ್ಕಲು ಯಕ್ಷಕನ್ನಿಕೆ ಕೆರಾಯರು ಆಯ್ತು ಬೊಕ್ಕ ಸಂತೋಷ್ ಶೆಟ್ಟಿ ಪಜಂಬಿಲ ಬೊಕ್ಕ ಡಾಕ್ಟರ್ ಅಶ್ವಿನಿ ಕಾಮತ್ ಹರೀಶ್ ಬಾಳಿಗ ರಿತೇಶ್ ಶೆಟ್ಟಿ ಆರ್ಯನ್ ಮರುಕುಲ ಬೊಕ್ಕ ರಿನಾಯಿ ಬೊಕ್ಕ ರಿನಾಯ್ ಶೆಟ್ಟಿ ಬೊಕ್ಕ ಶೋಮಿತ್ ಕಿಣಿ ಮುಕುಲ್ಪೂರ ಪಿಲಿ ವೇಷಪಡೇ ವೇಷಪಡೇರು ಈ ವೇಷ ಈ ಡಾನ್ಸ್ಗೆ ಸತೀಶ್ ಶೆಟ್ಟ್ರು ಬೊಕ್ಕ ರವಿ ಸತೀಶ್ ಶೆಟ್ಟಿ ಪಟ್ಲ ಬೊಕ್ಕ ರವಿರಾಜ್ ಶೆಟ್ಟಿ ಒಡಿಯೂರು ಶ್ರೀವಲಿರೈ ಯಾನೆ ಯಾನೆ ಭರೆತನ ಒಂಜಿ ಪೊರ್ಲುದ ತುಳು ಸಾಹಿತ್ಯದ ಪದನ ಪಂಡೆರು ಆಯಿತಾ ಒಟ್ಟಿಗೆ ಮೊಕನ ಒಟ್ಟಿಗೆ ಯಾನ್ ತಾಸೆಡ್ ಪಾರ್ಟಿಸಿಪೇಟ್ ಮಾಡ್ತೆ ಒಟ್ಟಿಗೆ ರಾಜೇಶ್ ಪೈಕಲು ಚಂಡೆಡ್ ಪಾರ್ಟಿಸಿಪೇಟ್ ಮಾಡ್ತೇರು ಇಂಚ ನಮ್ಮ ತುಳುನಾಡದ ಸಂಸ್ಕೃತಿನ ಊರೊರ್ಮೆ ಪಸರಿಸ ನಂಚಿನ ಭಾರಿ ಮಲ್ಲ ಒಂಜಿ ಕೆಲಸ ನಮ್ಮ ಆಲ್ ಅಮೇರಿಕಾ ತುಳು ಅಸೋಸಿಯೇಷನ್ ಹಿಡಿದು ನಡೆತಿದ್ರು ಈತ್ ಮಲ್ಲ ಕೆಲಸಾಗ ನಮ್ಮೊಟ್ಟಿಗೆ ಬೆರಿ ಸಹಾಯ ಅದು ಆಟದ ಫೌಂಡರ್ ಪ್ರೆಸಿಡೆಂಟ್ ಭಾಸ್ಕರ್ ಶೇರ್ಗಾರ್ ಇರ್ತೀರಿ ಬಕ್ಕ ಆಟದ ಚೇರ್ಪರ್ಸನ್ ಡಾಕ್ಟರ್ ಮೋಹನ್ ಚಂದ್ರ ಕೆ ಪಿ ಇರ್ತಿರು ಆಟದ ಯೂತ್ ಅಂಬಾಸಿಡರ್ ಆರ್ಯಮಾನ್ ಶೆಟ್ರ್ ಬಕ್ಕ ಆಟದ ನ್ಯೂಯಾರ್ಕ್ ದ ಅಂಬಾಸೆಡರ್ ರಾಮ್ ಕಾಂಚನ್ ಬಕ್ಕಾರನ ಮಿಸಸ್ ಸುಧಾ ರಾಮ್ ಕಾಂಚನ್ ಬುಕ ನ್ಯೂಯಾರ್ಕ್ದ ಕರ್ನಾಟ್ ಕೂಟದ ಎಕ್ಸ್ ಪ್ರೆಸಿಡೆಂಟ್ ಅಜಿತ್ ಭಾಸ್ಕರ್ ಬೊಕ ಶಿಲ್ಪಾ ಅಜಿತ್ ಭಾಸ್ಕರ್ ಇರ್ತೇರಿ ಐಲೇಸರದ್ದು ಶಾಂತರಾಮ್ ಬೊಕ ಗೋಪಾಲ್ ಪಟ್ಟೆ ಸೂರಿ ಮಾರ್ನಾಡ್ ಅಂಚೆನೆ ನಾರ್ತ್ ಕೇರಳಿನಡ್ದು ಜಾನಕಿ ಶೆಟ್ರ್ ಕ್ಯಾಲಿಫೋರ್ನಿಯಾದ ಶುಭ್ ಸುಭಾಷ್ ಶೆಟ್ರು ಕೆನಡಾದ ಆಟದ ವೈಸ್ ಪ್ರೆಸಿಡೆಂಟ್ ನಮ್ಮ ಆಟದ ವೈಸ್ ಪ್ರೆಸಿಡೆಂಟ್ ಕೆನಡಾರ್ದು ಸುದ ಸುದರ್ಶನ್ ಶೆಟ್ರು ಇರ್ತೇವೆ ಆರ್ನ ಮಿಸ್ಸಸ್ ಸುಜಾತ ಶೆಟ್ರುತ್ತೇರು ಬಕ್ಕ ಕಿಶೋರ್ ಶೆಟ್ರುತ್ತೇವೆ ಕೆನಡರ್ದು ಅಂಚೆನೆ ಹರಿಣಿ ಬಂಗೇರ ನ್ಯೂಯಾರ್ಕ್ ಅರ್ದಿತ್ತೇರು ಡಾಕ್ಟರ್ ರತ್ನಾಕರ್ ಶೇರಿಗಾರು ಅರ್ಜಿನಿಯರ್ದಿತ್ತೇರು ಬಕ್ಕ ರಾ ಜಗದೀಶ್ ಕುಮಾರ್ ಕ್ಯಾಲಿಫೋರ್ನಿಯಾರ್ದು ಅಂಚೆನೆ ಬಕ್ಕ ಶಾರದಾ ವಿದ್ಯಾನಿಕೇತನ ನಂಗೆ ಸುರೂಕು ದ ನಮ್ಮ ಅಕ್ಕಲೇ ಡಾನ್ಸನ್ನು ಕಡಪುಡ್ದೀನಿ ಅವ್ ಅಕಲಿತ್ತೇರು ಬೊಕ್ಕ ಬಕ್ಕ ರಾವ್ ಕರುಣಾಕರ್ ದರ್ಬೆ ಬಕ್ಕ ಪ್ರೀತಿ ರಿತೇಶ್ ಶೆಟ್ರ್ tanishka şetrü ಬೊಕ್ಕ ಯಕ್ಷಗಾನದ ವೇಷ ಪಾಡ್ಯ ನನಗೆ ಮಸ್ತ್ ಹೆಲ್ಪ್ ಆಯಿನಿ ಪಂಡ್ ಉಪಕಾರ ಆಯ್ನಿ ಪಂಡ ನಮ್ಮ ಯಕ್ಷ ಧ್ರುವ ಪಟ್ಲ ಸತೀಶ್ ಶೆಟ್ಟರ್ ಬೊಕ್ಕ ಆರ್ ಎಮ್ ಎಲ್ ಸಾಮಗರ್ನ ಟೀಮ್ ಮುಲ್ಪ ಮತ್ತದ ಯಕ್ಷಗಾನದ ವೇಷ ಮಲ್ಪನಾಗ ಎಂಕ್ಲೆಗೆ ಎಂಚ ವೇಷ ಪಾಡು ನೀಂದು ಪಂಡದಲ್ಲ ಪಂಡದ ಕೋರಿಯರು ಅವು ಎಂಕ್ಲೆಗ್ ಮಸ್ತ್ ಉಪಕಾರ ಅಂಡ್ ಐತೊಟ್ಟಿಗೆನೆ ಎನ್ನ ಮಲ್ಲ ಒಂಜಿ ಪನೋಡು ಪಂಡ ರಾಣಿಯ ಭಕ್ಕ ಚಾನೆಲ್ಗುಲ ದಪಂಡ್ ಈ ಇಡೀ ಎಂಕುಲ್ ಮಲ್ತನ ಮುಲ್ಪದ ಸಾಧನೆಯ ನಮ್ಮ ಊರುಡು ಪ್ರತಿ ಇಲ್ಲಡ್ಲ ಊರೊರ್ಮೆ ಪಸರಸವನ ಕೆಲಸ ಪೂರ ನಿನ್ನ ಉಡಲ್ ದಿಂಜಿನ ಸೊಲ್ಮೇಲೇನ ಅಭಿನಂದನೆ ಪನೊಂದುಳ್ಳೆ ಸಂಘಟಕರಲ್ಲಿ ಓರ್ವರಾದ ಭಾಸ್ಕರ್ ಅವರು ಹಬ್ಬಕ್ಕ ಟಿವಿ ಜೊತೆಗೆ ತಮ್ಮ ಸಂತಸವನ್ನು ಹಂಚಿಕೊಂಡದ್ದು ಹೀಗೆ ಮಾತ್ರೆಗಳ ಸೊಲ್ಮೆಲು ಎಲ್ಲರಿಗೂ ಆಲ್ ಅಮೆರಿಕಾ ತುಳು ಅಸೋಸಿಯೇಷನ್ನ ಸ್ಥಾಪಕ ಅಧ್ಯಕ್ಷ ಭಾಸ್ಕರ್ ಶೆರ್ಗಾರ್ ಹೃದಯಂತರಾಳದಿಂದ ಮಾಡುವ ನಮಸ್ಕಾರಗಳು ನಮ್ಮ ಕರಾವಳಿ ಕರ್ನಾಟಕದ ತುಳುನಾಡಿನ ಕಲೆ ಸಂಸ್ಕೃತಿ ಭಾಷೆಯ ಸೊಬಗನ್ನು ಪ್ರಪಂಚಕ್ಕೆ ತೋರ್ಪಡಿಸುವ ಅಪರೂಪದ ಅವಕಾಶ ಅಖಿಲ ಅಮೆರಿಕದ ತುಳುವೆರ ಅಂಗಣ ಆಲ್ ಅಮೇರಿಕಾ ತುಳು ಅಸೋಸಿಯೇಷನ್ಗೆ ಸಿಕ್ಕಿರುವುದು ಬಹಳ ಸಂತೋಷದ ವಿಷಯ ಅಮೆರಿಕ ಸಂಯುಕ್ತ ಸಂಸ್ಥಾನದ ನ್ಯೂಯಾರ್ಕ್ನಲ್ಲಿ ಇತ್ತೀಚೆಗೆ ಭಾರತದ ಪ್ರಧಾನಿಯವರ ಸಾರ್ವಜನಿಕ ಭೇಟಿಯ ಸಂದರ್ಭದಲ್ಲಿ ಯಕ್ಷಗಾನ ಯಕ್ಷನೃತ್ಯ ಹಾಗೂ ಹುಲಿ ನೃತ್ಯವನ್ನು ಸಂಕ್ಷೇಪವಾಗಿ ಪ್ರದರ್ಶಿಸಲಾಯಿತು ಯಕ್ಷಗಾನದ ಕಂಚಿನ ಕಂಠದ ಶ್ರೀ ಪಟ್ಲಾ ಸತೀಶ್ ಶೆಟ್ಟಿ ಮತ್ತು ಶ್ರೀ ರವಿರಾಜ ಶೆಟ್ಟಿ ಉಡಿಯೂರು ಇವರ ಸುಮಧುರ ಕಂಠದಲ್ಲಿ ಮೂಡಿಬಂದ ತುಳುವಿನ ಹಾಡಿಗೆ ಸಾಹಿತ್ಯವನ್ನು ಆಲ್ ಅಮೆರಿಕಾ ತುಳು ಅಸೋಸಿಯೇಷನ್ನ ಅಧ್ಯಕ್ಷೆಯಾದ ಶ್ರೀಮತಿ ಶ್ರೀವಳ್ಳಿ ರಾಯ್ ಮಾರ್ಟಿಲ್ ಬರೆದಿದ್ದಾರೆ ಇಂಡಿಯನ್ ಅಮೆರಿಕನ್ ಕಮ್ಯುನಿಟಿ ಯುನೈಟೆಡ್ ಸ್ಟೇಟ್ಸ್ ಎನ್ನುವ ಪಕ್ಷಾತೀತ ಲಾಭರಹಿತ ನಾನ್ ಪಾರ್ಟಿಷನ್ ನಾನ್ ಪೊಲಿಟಿಕಲ್ ನಾನ್ ಪ್ರಾಫೆಟ್ ಸಂಸ್ಥೆ ಆಯೋಜಿಸಿದ ಈ ಕಾರ್ಯಕ್ರಮದಲ್ಲಿ ಸಾಧಾರಣ ಆರುನೂರು ಸಂಘ ಸಂಸ್ಥೆಗಳು ಮತ್ತು ಅರವತ್ತಕ್ಕೂ ಮಿಕ್ಕಿದ ನೃತ್ಯ ಶಾಲೆಗಳು ಭಾಗವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ ಆಯ್ದ ಹದಿನೈದು ನಾಟ್ಯಗಳಲ್ಲಿ ನಮ್ಮದೂ ಒಂದು ಎಂಬುದು ನಾವೆಲ್ಲರೂ ಹೆಮ್ಮೆ ಪಡುವಂಥ ವಿಷಯ ಅದರಲ್ಲೂ ಕೇವಲ ಹತ್ತೊಂಬತ್ತು ದಿನಗಳಲ್ಲಿ ಅಮೇರಿಕಾ ಮತ್ತು ಕೆನಡಾದ ಮೂಲೆ ಮೂಲೆಗಳಿಂದ ಝೂಮ್ ಮೀಟಿಂಗ್ನಲ್ಲಿ ಪ್ರಾಕ್ಟೀಸ್ ಮಾಡಿ ಕೇವಲ ಹಿಂದಿನ ದಿನ ಒಟ್ಟಿಗೆ ರಿಹರ್ಸಲ್ ಮಾಡಿ ಎಲ್ಲರೂ ಮೆಚ್ಚುವಂತಹ ಪ್ರದರ್ಶನ ನೀಡಿದ್ದು ಬಹಳ ಪ್ರಶಂಸೆಗೆ ಒಳಪಟ್ಟಿತು ಸಾಧಾರಣ ಇನ್ನೂರಕ್ಕೂ ಹೆಚ್ಚು ಟಿ ವಿ ಮಾಧ್ಯಮಗಳಲ್ಲಿ ನೇರ ಪ್ರಸಾರವಾದ ಈ ಕಾರ್ಯಕ್ರಮದಲ್ಲಿ ನಮ್ಮ ಯಕ್ಷಗಾನ ಪಿಲ್ಲಿನಲಿಕೆ ಪ್ರದರ್ಶನವನ್ನು ಪ್ರಸಾರ ಮಾಡದ ಟಿ ವಿ ಚಾನಲ್ಗಳು ಬಹಳ ಕಡಿಮೆ ಇದು ಆಲ್ ಅಮೇರಿಕಾ ತುಳು ಎಸೋಸಿಯೇಷನ್ನ ಕಾರ್ಯತತ್ಪರತೆಗೆ ಹಿಡಿದ ಒಂದು ಕನ್ನಡಿ ಹಾಗೂ ಹೆಮ್ಮೆ ಪಡುವಂಥ ವಿಷಯ ನಮಸ್ಕಾರ ಒಟ್ಟಾರೆಯಾಗಿ ಪ್ರಧಾನಿ ಯುಎಸ್ ಭೇಟಿಯ ಸಂದರ್ಭ ಸ್ವಾಗತ ಕಾರ್ಯಕ್ರಮದಲ್ಲಿ ತುಳೂರು ನೀಡಿದ ಸ್ವಾಗತದ ಕಲಾ ಪ್ರದರ್ಶನಗಳು ಬಹಳ ದೊಡ್ಡ ಸುದ್ದಿಯಾಗಿದೆ ಎಂಬುದು ಸತ್ಯ